ಹಿಂದೂ ಧರ್ಮದಲ್ಲಿ ಸಮುದ್ರ ಮಂಥನ ಪುರಾಣಗಳಲ್ಲಿ ಒಂದು ಪ್ರಸಿದ್ಧ ಘಟನೆಗಳಾಗಿವೆ. ಸೃಷ್ಟಿಯನ್ನೇ ನಾಶಗೊಳಿಸುವಷ್ಟು ವಿಷಕಾರಿ ಹಾಲಾಹಲ ವಿಷವನ್ನು ಶಿವನು ಯಾಕೆ ಸೇವಿಸ್ತಾ ಅನ್ನೋದು ನಿಮಗೆ ಗೊತ್ತಾ? ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕೊನೆ ಹದಿನಾಲ್ಕು ಸೆಕೆಂಡ್ ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿ. ಹಾಗೂ Vishnu Vichu Channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಮುದ್ರ ಮಂಥನ ದೂರ್ವಾಸ ಮುನಿಗಳ ಶಾಪದಿಂದ ನಡೆಯುತ್ತೆ. ದೂರ್ವಾಸ ಮುನಿ ಒಂದು ಸಲ ತನ್ನ ಶಿಷ್ಯರ ಜೊತೆಗೆ ಶಿವನನ್ನು ಭೇಟಿಯಾಗಲು ಕೈಲಾಸದತ್ತ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ದೇವರಾಜನಾದ ಇಂದ್ರನು ಎದುರಿಗೆ ಬಂದು ದೂರ್ವಾಸ ಮುನಿಗೆ ಅವರ ಶಿಷ್ಯರಿಗೆ ನಮಸ್ಕರಿಸುತ್ತಾರೆ. ದೂರ್ವಾಸ ಮುನಿಗಳು ಇಂದ್ರನಿಂದ ಆಶೀರ್ವಾದ ಪಡೆದು ಇಂದ್ರನಿಗೆ ಪಾರಿಜಾತ ಹೂವನ್ನು ಅರ್ಪಿಸುತ್ತಾರೆ. ಇಂದ್ರನು ಹೆಮ್ಮೆಯಿಂದ ಆ ಹೂವನ್ನು ತನ್ನ ಐರಾವತ ಆನೆಯ ಸೊಂಡಿಲನ್ನ ಮೇಲಿಟ್ಟ. ಆನೆಗೆ ಆ ಹೂವಿನ ಹಾರದಿಂದ ಬಂದ ಸುವಾಸನೆ ಆನೆಗೆ ಕಿರಿಕಿರಿಯಾಗಿ ಆನೆ ಸೊಂಡಿಲಿನಲ್ಲಿದ್ದ ಹೂವನ್ನು ಕೆಳಗೆ ಬಿಸಾಡುತ್ತೆ. ದೂರ್ವಾಸ ಮುನಿ ಕೋಪಗೊಳ್ಳುತ್ತಾನೆ, ಯಾಕಂದ್ರೆ ಅವಮಾನ ಮಾಡಿದಂಗೆ ಆಗುತ್ತದೆ. ಆಗ ದೂರ್ವಾಸ ಮುನಿ ಶಾಪವನ್ನಾಗ್ತಾನೆ. ಅದು ಯಾವ ರೀತಿ ಶಾಪ ಅಂದ್ರೆ, ದೇವಲೋಕದಲ್ಲಿನ ಎಲ್ಲಾ ದೇವತೆಗಳ ಶಕ್ತಿ ಹಾಗೂ ವರಗಳು ನಾಶವಾಗಲಿ ಎಂದು ಶಾಪ ಹಾಕ್ತಾನೆ. ಆಗ ಲಕ್ಷ್ಮೀ ದೇವಿ ಸ್ವರ್ಗ ತೊರೆಯುತ್ತಾಳೆ. ಎಲ್ಲಾ ದೇವತೆಗಳು ದೂರ್ವಾಸ ಮುನಿಗಳ ಶಾಪಕ್ಕೊಳಗಾಗಿ ತನ್ನ ಸಾಮರ್ಥ್ಯವನ್ನು ಕಳೆದುಕೊಂಡಿರ್ತಾರೆ. ಇದನ್ನು ತಿಳ್ಕೊಂಡು ರಾಕ್ಷಸರೆಲ್ಲರೂ ಸ್ವರ್ಗಕ್ಕೆ ಕಾಲಿಟ್ಟು ಸ್ವರ್ಗದ ಮೇಲೆ ದಾಳಿ ಮಾಡ್ತಾರೆ. ದೇವರುಗಳನ್ನೆಲ್ಲ ಸೋಲಿಸಿ ಮೆರಿತಿರ್ತಾರೆ. ದೇವಾನು ದೇವತೆಗಳೆಲ್ಲ ಸೇರಿ ಬ್ರಹ್ಮನನ್ನು ಭೇಟಿ ಮಾಡಿ ನಡೆದಿದ್ದೆಲ್ಲ ತಿಳಿಸ್ತಾರೆ. ಆಗ ದೇವೇಂದ್ರ, ನೀನು ಶಾಪದಿಂದ ಈಗಾಗ್ಲೇ ಲಕ್ಷ್ಮಿನ ಕಳ್ಕೊಂಡಿದ್ಯಾ, ಅದಕ್ಕಾಗಿ ಲಕ್ಷ್ಮಿನ ಮೆಚ್ಚಿಸಲು ಭಗವಂತ ನಾರಾಯಣ ಬಳಿ ಹೋಗಿ ಆಶೀರ್ವಾದ ಪಡ್ಕೋ ಎನ್ನುತ್ತಾರೆ. ಆತನ ಆಶೀರ್ವಾದದಿಂದ ಕಳೆದುಕೊಂಡ ಭಾಗ್ಯ ಮರಳಿ ಪಡೆಯುವ ಎಂದು ಹೇಳಿ ಕಳಿಸುತ್ತಾರೆ. ಆಗ ವಿಷ್ಣು ಇರುವಲ್ಲಿಗೆ ಆಶೀರ್ವಾದ ಪಡೆಯಲು ಬರುತ್ತಾರೆ. ದೇವನ ದೇವತೆಗಳಿಗೆ ಚಿಕ್ಕ ಉಪಾಯ ನೀಡ್ತಾರೆ. ದೇವತೆಗಳಿಗೆ ಅಸುರರ ಜೊತೆಗೆ ಸ್ನೇಹವನ್ನು ಬೆಳೆಸಿ, ಯಾಕಂದ್ರೆ ಇದು ಅವರ ಸಮಯ, ಇನ್ನು ಸ್ವಲ್ಪ ದಿನ ಅವರ ಅಂತ್ಯ ಎಂದು ವಿಷ್ಣು ಹೇಳ್ತಾರೆ. ಮತ್ತು ರಾಕ್ಷಸರಿಂದ ಮುಕ್ತಿ ಪಡೆಯಬೇಕಂದ್ರೆ ಅದು ಸಮುದ್ರ ಮಂಥನದಿಂದ ಸಾಧ್ಯ. ಸಮುದ್ರವನ್ನು ಮಥಿಸಿ ಅದರಿಂದ ಬರುವ ಅಮೃತವನ್ನು ನೀವು ಸವಿಯಿರಿ, ಇದರಿಂದ ರಾಕ್ಷಸರಿಂದ ಏನು ಮಾಡಲು ಆಗಲ್ಲ ಎನ್ನುತ್ತಾರೆ. ದೇವರುಗಳು ಒಪ್ಪಿ ಸಮುದ್ರ ಮಂಥನಕ್ಕೆ ಮುಂದಾಗ್ತಾರೆ. ಮತ್ತು ಅದು ಸುಲಭದ ಕೆಲಸ ಅಲ್ಲ. ಅದಕ್ಕೆ ರಾಕ್ಷಸರ ಸಹಾಯದಿಂದ ಸಮುದ್ರ ಮಂಥನ ಮಾಡಿ ಅಮೃತ ನಿಮಗೆ ಸೇರುವಂತೆ ನಾನು ಮಾಡ್ತೇನೆ ಎಂದ ವಿಷ್ಣು. ಈ ಸಲಹೆಯಂತೆ ದೇವನು ದೇವತೆಗಳು ರಾಕ್ಷಸರ ನಡುವೆ ಒಪ್ಪಂದ ಮಾಡಿಕೊಳ್ತಾರೆ ಮತ್ತು ಸಿದ್ಧರಾಗ್ತಾರೆ. ಸಮುದ್ರವನ್ನು ಕಡೆಯಲು ಮಂದರಾಚಲವನ್ನು ಕಡುಗೋಲಾಗಿ, ಮಂದರಾಚಲ ಅಂದರೆ ಅದೊಂದು ದೊಡ್ಡ ಪರ್ವತ, ಅದನ್ನು ಕಡುಗೋಲಾಗಿ ಹಾಗೂ ಸರ್ಪಗಳ ರಾಜ ವಾಸುಕಿಯನ್ನು ಹಗ್ಗವಾಗಿ ಮಾಡಿಕೊಳ್ತಾರೆ. ದೇವತೆಗಳು ಮತ್ತು ಅಸುರರು ಕಡೆಯಲು ಆರಂಭಿಸುತ್ತಾರೆ. ಮಂದರಾಚಲ ಬೆಟ್ಟ ಕುಸಿಯತೊಡಗುತ್ತೆ. ಆಗ ವಿಷ್ಣು ಬೆಟ್ಟವನ್ನು ಕುಸಿಯದಂತೆ ತಡೆಯಲು ಆಮೆಯಾಗಿ ಅವತರಿಸುತ್ತಾರೆ. ಅದನ್ನೇ ಕೂರ್ಮ ಅವತಾರ ಅಂತಾರೆ.
ತನ್ನ ಬೆನ್ನಿನ ಮೇಲೆ ಪರ್ವತವನ್ನು ಹೊತ್ತು ಪರ್ವತ ಕುಸಿಯದಂತೆ ನೋಡಿಕೊಳ್ತಾರೆ. ದೇವಾನು ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನ ಮಾಡುವಾಗ ಅಮೃತ ಮಾತ್ರ ಅಲ್ಲ, ವಿಷವೂ ಕೂಡ ಹೊರಬರುತ್ತೆ. ಆ ಹಾಲಾಹಲ ವಿಷವು ತುಂಬಾ ವಿಷಕಾರಿಯಾಗಿತ್ತು ಮತ್ತು ಸೃಷ್ಟಿಯನ್ನು ನಾಶಗೊಳಿಸುವಷ್ಟರ ಮಟ್ಟಿಗೆ ಆ ವಿಷಕ್ಕೆ ಶಕ್ತಿ ಇತ್ತು. ವಿಷವು ಬಂದ ಕ್ಷಣದಿಂದ ಸೃಷ್ಟಿ ಅಲ್ಲೋಲ ಕಲ್ಲೋಲವಾಗಲು ಆರಂಭವಾಯಿತು. ಇದನ್ನು ತಡೆಯಲು ಶಿವನ ಮೊರೆ ಹೋಗ್ತಾರೆ. ಆಗ ಪರಶಿವನು ವಿಷವನ್ನು ಸೇವಿಸಿ ತನ್ನ ಗಂಟಲಲ್ಲೇ ಹಿಡಿದಿಟ್ಟುಕೊಳ್ತಾನೆ. ಇದರಿಂದನೇ ಶಿವನನ್ನು ನೀಲಕಂಠ ಎಂದು ಕರೆಯುತ್ತಾರೆ. ಹೀಗೆ ಸಮಯ ಕಳೆಯುತ್ತಿದ್ದಂತೆ ಶಿವನ ಮೆದುಳಿಗೆ ವಿಷವು ಏರಲು ಆರಂಭವಾಯಿತು. ಇದರಿಂದ ಪ್ರಜ್ಞೆ ತಪ್ಪುತ್ತೆ. ಆಗ ಶಿವನಿಗೆ ಗುಣಪಡಿಸಲು ಗಿಡಮೂಲಿಕೆಗಳೊಂದಿಗೆ ಮತ್ತು ನೀರಿನೊಂದಿಗೆ ಆದಿಶಕ್ತಿ ದೇವಿಯು ಪ್ರತ್ಯಕ್ಷಳಾಗ್ತಾಳೆ. ಆಗ ದೇಹದ ಉಷ್ಣತೆಯ ಕಡಿಮೆ ಮಾಡಲು ಗಾಂಜಾ ಎಲೆ ಮತ್ತು ಬಿಲ್ವ ಪತ್ರೆಯನ್ನು ಶಿವನ ತಲೆ ಮೇಲೆ ಜಲಾಭಿಷೇಕ ಮಾಡಿ ಆದ ಮೇಲೆ ಉಷ್ಣತೆ ಕಡಿಮೆ ಆಯಿತು. ಇದೇ ವಿಷಯಕ್ಕೆ ಶಿವನಿಗೆ ಗಾಂಜಾ ಅರ್ಪಿಸಲಾಗುತ್ತೆ. ಇದೇ ದಿನವನ್ನು ಶಿವನಿಗೆ ದೇವತೆಯರೆಲ್ಲ ವಿಷ ಏರದಂತೆ ಶಿವರಾತ್ರಿ ಜಾಗರಣೆ ಮಾಡಿದ್ರು ಅಂತ ನಂಬಿಕೆ ಕೂಡ ಇದೆ. ಇನ್ನು ಸಮುದ್ರ ಮಂಥನ ಮುಂದುವರಿಯುತ್ತೆ. ಹಾಗೂ ಸಮುದ್ರ ಮಂಥನದಿಂದ ಹದ್ನಾಲ್ಕು ಶ್ರೇಷ್ಠ ರತ್ನಗಳು ಬರುತ್ತೆ. ಅದೇ ಹಾಲಾಹಲ ವಿಷ, ಕಾಮಧೇನು ಹಸು, ಎತ್ತರದ ಶ್ವೇತವರ್ಣದ ಕುದುರೆ, ಐರಾವತ ಆನೆ, ಕೌಸ್ತುಭಮಣಿ, ಕಲ್ಪವೃಕ್ಷ, ರಂಬೆ, ಲಕ್ಷ್ಮೀ ದೇವಿಯನ್ನು ಮರಳಿ ಪಡೆಯುತ್ತಾರೆ. ವಾರುಣಿ, ಚಂದ್ರ, ಪಾಂಚಜನ್ಯ ಶಂಖ, ಪಾರಿಜಾತ ಹೂವು, ದೈವಿಕ ಶಕ್ತಿಯ ಬಿಲ್ಲು, ಅಮೃತ ಕಲಶ. ಕೊನೆಗೆ ಸಾಗರ ಮಂಥನದಿಂದ ಅಮೃತದ ಮಡಿಕೆ ಹೊರಹೊಮ್ಮುತ್ತೆ. ಇಲ್ಲೂ ಕೂಡ ಅಮೃತವನ್ನು ಪಡೆಯಲು ದೇವತೆಗಳ ಮತ್ತು ಅಸುರರ ಮಧ್ಯೆ ವಿವಾದ ಆಗುತ್ತೆ. ಆದರೂ ಕೊನೆಗೂ ಅಸುರರ ಕೈಗೆ ಅಮೃತ ಸಿಗುತ್ತೆ. ಭಯಗೊಂಡು ದೇವತೆಗಳು ವಿಷ್ಣುವಿಗೆ ಮನವಿ ಮಾಡಿದರು. ಆಗ ವಿಷ್ಣು ಮೋಹಿನಿ ಅವತಾರವನ್ನು ತಾಳುತ್ತಾರೆ. ಹೀಗೆ ಅಮೃತವನ್ನು ಹಂಚುತ್ತಿರುವಾಗ ರಾಹು ಎಂಬ ಅಸುರನು ದೇವತಾ ರೂಪ ತಾಳಿ ಅಮೃತವನ್ನು ಸೇವಿಸಿದ. ತಮ್ಮ ತೇಜಸ್ಸಿನಿಂದ ಸೂರ್ಯ ಹಾಗೂ ಚಂದ್ರ ಇದನ್ನು ಗಮನಿಸಿ ಮೋಹಿನಿಗೆ ವಿಷಯ ತಿಳಿಸಿದರು. ಅಮೃತವು ಗಂಟಲಿನ ಕೆಳಗೆ ಇಳಿಯುವ ಮುನ್ನ ಮೋಹಿನಿಯು ಸುದರ್ಶನ ಚಕ್ರದಿಂದ ರಾಹುವಿನ ತಲೆ ಉರುಳಿಸಿದಳು. ಅಮೃತ ಸೇವಿಸಿದ ತಲೆ ಚಿರಂಜೀವಿ ಆಯಿತು. ಸೇಡು ತೀರಿಸಿಕೊಳ್ಳಲು ರಾಹುವಿನ ತಲೆ ಸೂರ್ಯ ಹಾಗೂ ಚಂದ್ರನನ್ನು ನುಂಗಿ ಗ್ರಹಣ ಉಂಟು ಮಾಡುತ್ತಾನೆ. ನಂತರ ಸೂರ್ಯ ಅಥವಾ ಚಂದ್ರ ಗಂಟಲಿನಿಂದ ಹೊರಬಂದು ಗ್ರಹಣ ಮುಕ್ತಾಯಗೊಳ್ಳುತ್ತದೆ. ಈ ಕಥೆಯಲ್ಲಿ ಮರಳಿ ಶಕ್ತಿಯನ್ನು ಪಡೆದು ದೇವತೆಗಳು ಅಸುರರನ್ನು ಸೋಲಿಸುತ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ.